ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಇರುತ್ತೆ ಗೊತ್ತಾ? ಮೊನ್ನೆಲ್ಲ ಗೇಮ್ಸ್ ಆಡ್ಸಿದ ವಿಡಿಯೋ ಹಾಕಿದ್ದೆಲ್ಲ ನೋಡಿದ್ರಲ್ವಾ? ಎಲ್ಲ ಚೆನ್ನಾಗಿ ಗೇಮ್ಸ್ ಖುಷಿ ಖುಷಿಯಾಗಿಂದ ಆಡಿದ್ರು. ಅವ್ರಿಗೆಲ್ಲ ಗೆದ್ದವ್ರಿಗೆ ಇವತ್ತು ಮೆಡಲ್ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕಬಡ್ಡಿ ಎಲ್ಲ ಆಡ್ಸಿದ್ವಿ, ನೋಡಿದ್ರಿ ಎಲ್ಲ, ಖುಷಿ ಆಯ್ತಲ್ಲ? ನಮಗೂ ಕೂಡ ತುಂಬಾನೇ ಖುಷಿ ಆಯಿತು. ಹಾಗೆ ಅವ್ರಿಗೆಲ್ಲ ಇವಾಗ ಮೆಡಲ್ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇದು ಟೈಲರಿಂಗ್ ಆಗಿರ್ಬೋದು, ಆರಿ ವರ್ಕು, ಕುಚ್ ಕ್ಲಾಸು ಎಲ್ಲದರಲ್ಲಿ ಚೆನ್ನಾಗಿ ಮಾಡಿದವ್ರಿಗೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕಡೆಯವರೆಗೂ ನೋಡಬೇಕು. ಓಕೆ.
ಕಾರ್ಯಕ್ರಮದಲ್ಲಿ ಆ, ಮನೋರಂಜನಾ ಕಾರ್ಯಕ್ರಮ ಅಂದ್ಕೊಂಡಿರೋದ್ರಿಂದ ಆದ್ರೂ ಅದ್ರ ಪ್ರಯುಕ್ತ ಗೇಮ್ಗಳು ಕೂಡ ಆಡ್ಸಿದೀವಿ ಆನ್ಲೈನ್ ಮತ್ತೆ ಆಫ್ಲೈನ್ ಅಲ್ಲಿ. ಈಗ ಆನ್ಲೈನ್ ಅಲ್ಲಿ ಏನ್ ಗೇಮ್ ಆಡ್ಬೋದು ಅನ್ನೋದನ್ನ ನಮ್ಮ ಆ, ಸಂಸ್ಥೆಯಿಂದ ತೋರಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಆನ್ಲೈನ್ ಅಲ್ಲಿ ಯಾರ್ಯಾರು ವಿನ್ ಆಗಿದ್ದಾರೆ ಅನ್ನೋದನ್ನ ನೇಮ್ ಹೇಳ್ತೀನಿ. ಸೀಮಾ ಬಾನು first prize.
ಆಗಿರೋದು ಎಸ್ ವಾಯ್ಸೇ ಬರ್ತಿಲ್ಲ. ಊಟ ಕೊಟ್ಟಿದ್ದೀನಿ, ವಾಯ್ಸ್ ಬರ್ಬೇಕು ತಾನೆ. ಆನ್ಲೈನ್ ಅಲ್ಲೂ ಕೂಡ ಗೇಮ್ಸ್ ಆಡಿ ವಿನ್ ಆಗಿ ಎಲ್ರು ವಿನ್ ಆಗಿದ್ದಾರೆ. ಅವ್ರು ವಿನ್ ಆಗಿರೋರ್ಗೆ ಅನೌನ್ಸ್ ಮಾಡ್ತಾ ಇದ್ದಾರೆ. ಅವ್ರು ಬಂದು ಮೆಡಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಅವ್ರಿಗೆ ಹೇಳಿದ್ದೆ ಸರ್ಪ್ರೈಸ್ ಅಂತ. ಅವ್ರಿಗೆ ಮೆಡಲ್ ಕೊಡ್ತಾ ಇದೀನಿ. ಎಲ್ರು ವೇದಿಕೆ ಮೇಲೆ ಬಂದು ಮೆಡಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಫಸ್ಟ್, ಸೆಕೆಂಡ್ ಪ್ರೈಸ್ ಎಲ್ಲ ಬರುತ್ತೆ. ಥರ್ಡ್ ಪ್ರೈಸ್ ಕೂಡ ಇದೆ.
First prize Seema Banu.
ಯಾವ್ದ್ರಲ್ಲಿ ಹೇಳು?
Cup change.
Cup changer ಅಲ್ಲಿ ಸೀಮಾ ಬಾನು ಇದರ ಲೈವ್ ಅಲ್ಲಿ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಕಂದ, ನಿನ್ನ ಸರ್ಟಿಫಿಕೇಟ್ ಜೊತೆಗೆ ಇದು ಕೂಡ ಕಳಿಸ್ಕೊಡ್ತಾ ಇದೀನಿ. ಮೆಡಲ್ ಫಸ್ಟ್ ಪ್ರೈಸ್ ಬಂದಿದೆ. Okay.
Second prize Ranjita.
Ranju, Ranju, second prize Ranjita. Photo ಬರ್ಲಪ್ಪ. Online ಅಲ್ಲಿ ಆಟ ಆಡಿ ಗೆದ್ದು ಪ್ರೈಸ್ ತಗೊಳಕ್ ಬಂದರೆ ಸೆಕೆಂಡ್ ಪ್ರೈಸ್ ಬಂದಿದೆ ಮೆಡಲ್. ಜೋರಾಗಿ ಚಪ್ಪಾಳೆ ಬರ್ಬೇಕಪ್ಪ. ಖುಷಿ ಇದೆಯಾ? ಖುಷಿ ಆಯ್ತಾ? Okay, next third prize Pooja.
Third prize Pooja.
ಅವ್ರು ಕಳಿಸ್ಕೊಡೋಣ ಅವ್ರಿಗೆ. ಎಲ್ಲರಿಗೂ ಸರ್ಟಿಫಿಕೇಟ್ ಜೊತೆಗೆ ಇದು ಮೆಡಲ್ ಕೂಡ ಬರ್ತಾ ಇದೆ. ಪೂಜಾ. Okay, next
Batch two Kavya first prize.
Batch tour ಅಲ್ಲಿ ಕಾವ್ಯ ಫಸ್ಟ್ ಪ್ರೈಸ್ ಬಂದಿದ್ದಾರೆ. ಅಷ್ಟು ದೂರದಿಂದ ಬಂದಿದ್ದಾಳೆ ಪಾಪ, ಅವಳಿಗೆ ಮೆಡಲ್ ಹಾಕ್ಲೇಬೇಕು. Okay, first prize, first prize. ಹಾ, welcome ಕಂದ, welcome. Okay, ಒಳ್ಳೇದಾಗ್ಲಿ. ಇನ್ನು ಸಾರ್ ಎತ್ತರಕ್ಕೆ ಬೆಳೆಸ್ಬೇಕು ನೀವು. ಶ್ರೀಲಕ್ಷ್ಮಿ ಸೆಕೆಂಡ್.
ಹಲೋ ಸರ್, ಹೇಳಿ.
ಓ, ಇಲ್ಲಿ ಬನ್ನಿ ಬನ್ನಿ.
ಬಂದಿದ್ದಾರೆ.
ಓ ಸರ್, ಸೂಪರ್. ಊಟ ಆಯ್ತು, ನಾನು ಬರ್ತೀನಿ ರೀ ಒಂದು ಹಾಫ್ ಆನ್ ಅವರು, ಅಲ್ಲೇ ಮಾತಾಡ್ತೀನಿ.
ಶ್ರೀಲಕ್ಷ್ಮಿ ಸೆಕೆಂಡ್ ಪ್ರೈಸ್.
ಹಾಂ, ಒಂದು ಸೆಕೆಂಡ್, ಒಂದು ನಿಮಿಷ.
ಓಕೆ ಓಕೆ ನೋಡಿ, ಆನ್ಲೈನ್ ಅಲ್ಲೂ ಸೇರ್ಕೊಂಡು ವಿನ್ ಆಗಿದ್ದಾರೆ. ಒಂದೇ ಒಂದು ನಿಮಿಷ, ಗ್ರೂಪ್ ಫೋಟೋ ತೆಗೀರಿ. ಇದ್ರಮ್ಮ, ಇಷ್ಟು ತನಕ ಇದ್ದೀರಂತೆ. ಇನ್ನು ಎರಡೇ ಮೂರು ಪ್ರೈಸ್ ಇದೆ.
Third prize Poornima Nayak.
Third prize Poornima Nayak Nayak ಇವರು ಗೋವಾದವರು. Okay, next
ಈಗ ಕಪ್ ಕಪ್ ಪಿರಮಿಡ್ ಅಂತಾನೂ ಆಡಿದ್ವಿ.
ಭುವನ್ ತಗೊಂಬರ್ತೀನಿ.
ಅದರಲ್ಲಿ Shilpa Puttur first prize.
Shilpa Puttur first prize. Ready ready.
ಎಲ್ಲೋದ್ರು? ಇಲ್ಲೇ ಅವ್ರ.
ಕಂದ, ಎಷ್ಟು ಚೆನ್ನಾಗಿ, ಎಷ್ಟು ಸ್ಪೋರ್ಟಿವ್ ಆಗಿ ತಗೊಂಡು ಆಡ್ತಾರೆ ಅಂದ್ರೆ, ಓಕೆ, ಖುಷಿ ಆಗತ್ತೆ. ಆನ್ಲೈನ್ ಅಲ್ಲೂ ನೋಡ್ರು ಹೆಂಗ್ ಆಡಿಸ್ತಿದೀವಿ ನಾವು ಗೇಮ್ನ. ಆ ಗೇಮ್ನು ಹಾಕ್ತೀನಿ, ಅದ್ರ ಜೊತೆಗೆ ಪ್ರೈಸ್ ಕೊಟ್ಟಿರೋದು ಹಾಕ್ತೀನಿ ನೋಡ್ರು ಅಂತೆ. ಖುಷಿ ಆಯ್ತಾ ಕಂದ? ಎಷ್ಟು ಖುಷಿ ಆಯ್ತು? ತುಂಬಾ ಖುಷಿ ಆಯ್ತು. ನನ್ನ ಸ್ಟೂಡೆಂಟ್ ಹೆಂಗ್ ಹೇಳ್ಬೇಕು ನೀನು? ತುಂಬಾ ಖುಷಿ. Very good. Okay, next
Rajata Udupi.
Rajata
Udupi Rajata.
Rajata Udupi. ನೋಡೋ, ಈ ಪಾಪ ಆಗಲೇ ಕೊಡಕ್ ಇದ್ರ ಎಲ್ಲ ಹೋಗ್ಬಿಟ್ಟಿದ್ದಾರೆ ಪಾಪ. ಕಂದ, ನಿನಗೆ ಕಳಿಸ್ಕೊಡ್ತೀನಿ ಕಣ.
Netra Doddaballapura third prize.
Netra Doddaballapura third prize. Okay, ಬರ್ಬೇಕಿತ್ತು, ಬಂದಿಲ್ಲ. ನೆಕ್ಸ್ಟ್.
ಈಗ ಆಫ್ಲೈನ್ ಅಲ್ಲಿ ಆಡಿರೋ students.
ಹಾ, Musical chair. ಹಾ,
Musical chair Parvathi first prize.
Parvathi first prize musical chair. Okay sir, ಹೆಂಗೆತ್ತು? Thank you. ಆಡಲ್ಲ ಆಡಲ್ಲ ಅನ್ಕೊಂಡು ಆಡ್ ವಿನ್ ಆಗಿದ್ಯಾ, ಖುಷಿ. ಸರ್, ಇವಾಗ ಫೋಟೋ ತಕ್ಕೊಳ್ಳಿ ನೀವು. ಅನೌನ್ಸ್ ನಾನು ಮಾಡ್ತೀನಿ ಬಿಡಿ. ಹಾ, ಫೋಟೋ ಇಲ್ಲ ಹೇಳ್ತೀನಿ ರೀ. ಸರಿ, welcome. ದೊಡ್ಡವ್ರ ಜೊತೆ ಆಟ ಆಡೋದುಂಟು, ದೊಡ್ಡೋರ್ ದೊಡ್ಡೋರು ಆಡೋದು ಎಲ್ಲ ಆಡ್ತಾರೆ, ಗೆಲ್ತಾರೆ. ದೊಡ್ಡೋರ್ ಜೊತೆ ಒಂದು ಕೂಸು ಚಿಕ್ಕವಳು ಆಟ ಆಡಿ ಗೆದ್ದಿದ್ದಾಳೆ ಅಂದ್ರೆ ನಂಬ್ತೀರಾ? ಎಸ್, ನಂಬಬೇಕು. ಇವ್ರು ಯಾರು ಅಲ್ಲ, ನಮ್ಮ ಉಮಾ ಟೀಚರ್ ಮಗಳು. ಹೇಳಕ್ಕಂತ ನಿನ್ನ ಹೆಸರೇನು? ಅನ್ವಿತಾ, second prize. ಜೋರ ಚಪ್ಪಾಳೆ ಬರ್ಬೇಕಾ? ದೊಡ್ಡವ್ರ ಜೊತೆ ಆಡಿ ವಿನ್ ಆಗಿದ್ದಾಳಲ್ಲ, ವೆರಿ ಗುಡ್ ಕಂದ. ಪ್ರತಿ ಸಲ ಬರ್ಬೇಕು, ವಿನ್ ಆಗಿ ಹೋಗ್ಬೇಕು, ಅವ್ರಿಗೆ ಬಿಟ್ಕೊಡ್ಬಾರ್ದು. Okay, very good. Next ಆ ಟೀಚರ್ಗಳಲ್ಲಿ ನಾವು ಅದನ್ನು ಕೂಡ ಅವ್ರಿಗೆ ಪುಷ್ಪ ಮ್ಯೂಸಿಕಲ್ ಚೇರ್ ಆಡಿದ್ವಿ, ಅದರಲ್ಲಿ ಪುಷ್ಪ ಅವರು ಫಸ್ಟ್ ಪ್ರೈಸ್ ಬಂದಿದೆ, ಅವ್ರು ಬಂದಿಲ್ಲ. ಈಗ ನೆಕ್ಸ್ಟ್ ಅವ್ರಿಗೆ ತಲುಪ್ಸೋಣ, ಅವ್ರಿಗೆ ಸರ್ಪ್ರೈಸ್ ಆಗಿ ಈಗ ಹಾಕ್ಬಿಟ್ಟೆ ತಲುಪ್ಸೋಣ. ಸೆಕೆಂಡ್ ಪ್ರೈಸ್ ಯಾರಪ್ಪ ಅಂತಂದ್ರೆ ನಮ್ಮ ಅಂಬಿಕಾ ಟೀಚರ್. ಓಕೆ ಓಕೆ, ನೀಟಾಗಿ ಬರ್ಬೇಕು ಫೋಟೋ. ಬಿದ್ದು ಎದ್ದು ಎಲ್ಲ ಆಡಿ ವಿನ್ ಆಗಿದ್ದಾರೆ. Okay okay next. Okay, third prize ಬಂದು ಉಮಾ ಟೀಚರ್. ಇವರು ಕೂಡ ಚೆನ್ನಾಗಿ ಆಟ ಆಡಿ ವಿನ್ ಆಗಿದ್ದಾರೆ. ಓಕೆ, ನೆಕ್ಸ್ಟ್ ಲೆಮನ್ ರೈಸ್ announce ಮಾಡು ಮೈಕ್ ಅನೌನ್ಸ್ ಮಾಡು.
ಲೆಮನ್ ರೈಸ್.
ಅದು ಹೊಟ್ಟೆ ಅವರೆಲ್ಲ ರೈಸ್ ಕೂತವ್ರವ್ರು.
ರೆಕಾರ್ಡ್ ಆಗುತ್ತೆ.
Ravana school student Poornima.
okay, next. ನೀನ್ ಅದಕ್ಕೆ ಕೂಗಿದ್ದು ಪೂರ್ಣಿಮಾ ಫಸ್ಟ್ ಪ್ರೈಸ್, ಅದಕ್ಕೆ ಪೂರ್ಣಿಮಾ ಬಂದಿದ್ದು.
ಹಾ, ವೇಟ್ ವೇಟ್,
ಇವ್ರಿಗೆ ಫಸ್ಟ್ ಪ್ರೈಸ್ ಬಂದಿದೆ. Okay, next
Kanaka second prize.
ಯಾರು?
Kanaka.
Kanaka second prize.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
Kanaka second prize. Welcome ಕಂದ. Okay,
Navya third prize.
Navya third prize.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಬರೀ ನಮ್ಮ ಕ್ಲಾಸಲ್ಲಿ ಬರೀ ಅಷ್ಟೇ ಓದೋದಷ್ಟೇ ಅಲ್ಲ, ಸ್ಟಿಚಿಂಗ್ ಮಾಡಿ ಕಟಿಂಗ್ ಅಷ್ಟೇ ಅಲ್ಲ, ಈ ಮನೋರಂಜನೆ ಕೂಡ ತುಂಬಾ ಇಂಪಾರ್ಟೆಂಟು.
ಟೀಚರ್ಸ್ ಕಬಡ್ಡಿ ಒಂದು.
ನಾವು ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಇದೆಲ್ಲ ಆಡ್ಬೇಕು. ಓಕೆ, ಸರ್ಪ್ರೈಸ್ ನಾನು ಎದುರ್ಬೇಕಲ್ಲ. ಓಕೆ, ವೆರಿ ಗುಡ್ ಕಂದ. ಓಕೆ, ನೆಕ್ಸ್ಟ್
ಟೀಚರ್ಸ್ ಅಲ್ಲೂ ರೆವರೆನ್ಸ್ ಸ್ಕೂಲ್ ಆಡ್ತಿದ್ರು.
ಹಾ, Ambika first prize.
Ambika ma'am first prize.
ಹಂಗೆ ಹಾಕೊಂಬಂದ್ರು double medal. Ambika Ambika first prize. Second teacher Uma ma'am. ಹೋಗಿ ನೋಡಿ, ಅವ್ರವ್ರಿಗೆ ಸಿಗ್ತಾ ಇದೆ ಬೇಗ. Next
Kavya third.
Kavya third prize. Okay, okay, next third prize. ಯಾವ್ದೋ ಒಂದು ಪ್ರೈಸ್ ಬಂತಲ್ಲ ಅಷ್ಟೇ. ನಾನು ಅನೌನ್ಸ್ ಮಾಡ್ತೀನಿ. ಅಲ್ಲ, ನಂಗೊತ್ತು ನೇಮ್ ಕೊಡು, ಅಲ್ಲ ನೇಮ್ ಕೊಡು, ನೇಮ್ ಹೇಳು, ನಾನು ಹೇಳ್ತೀನಿ. ಓಕೆ, ಎಲ್ಲ ಗೇಮ್ಸು ಆಡ್ತಪ್ಪ, ಅಷ್ಟೇ ಸಾಕ? ಇನ್ನೂ ಜಾಸ್ತಿ ಮನೋರಂಜನೆ ಬೇಕಲ್ವಾ? ನಮ್ದು ಚೈಲ್ಡ್ಹುಡ್ ನೆನ್ಪು ಮಾಡ್ಕೋಬೇಕಲ್ವಾ? ಅದಕ್ಕೋಸ್ಕರ ನಾವೆಲ್ಲ ಏನ್ ಯಾವ ಆಟ ಆಡಿದ್ವಿ ಗೊತ್ತಾ? ಕಬಡ್ಡಿ ಆಟ ಆಡಿದ್ವಿ. ಎಲ್ಲೂ ಫೀಲ್ಡ್ಗಲ್ಲ, ಇಲ್ಲೇ ಸೇರ್ಕೊಂಡು ಕಬಡ್ಡಿ ಆಟ ಆಡಿದ್ವಿ. ಅದ್ರಲ್ಲಿ ವಿನ್ ಆಗಿರೋರು ಪರಿಮಳ ಟೀಮ್. ಯಾರ್ಯಾರಪ್ಪ ಅಂದ್ರೆ ನಾವೇ. ಜೋರ ಚಪ್ಪಾಳೆ, ಹೆಣ್ಮಕ್ಳು ಕಬಡ್ಡಿ ಆಟ ಆಡಿ ಗೆದ್ದಿದೀವಿ. ಎಷ್ಟಿದು ಎಷ್ಟು ಹೇಳ್ಬಿಡೋಣ, ನೀವೇನೆ ಬಂದ್ಬಿಡ್ರೆ, ನಾನೇ ಹೇಳ್ಬಿಡ್ತೀನಿ. ಕಾವ್ಯ ಅವಳು ಅವಳು ಕಾಲ್ ಕಾಲ ಇಟ್ಕೋತಿದ್ಲಲ್ಲ ಅವಳು ಯಾರು? ಕನಕ, ಅಂಬಿಕಾ, ಕನಕ, ಕಾವ್ಯ, ಕುಮಾರಿ ಮ್ಯಾಮ್ ಅವ್ರು ಬಂದು ಅವರು ಆಗ್ಲೇ ಹೋದ್ರು. ಪಾರ್ವತಿ ಅಲ್ಲಿ ನಿಂತ್ಕೊಂಡ್ರ ಫಸ್ಟ್ ಮೆಡಲ್. ನಾನ್ ಕಂಡ್ರ ಫಸ್ಟ್ ವಿನ್ ಆಗಿದ್ದು ಕೊಟ್ರೆ ಅಷ್ಟೇ. ನೀನ್ ಹೋಗ್ಬಿಡ, ನಿನ್ಗಿದೆ ಗೋಲ್ಡ್ ಬೇಕಂತ. ಗೋಲ್ಡ್ ನೋಡು, ಇಡೀ ಗೋಲ್ಡ್ ನಂಗೆ ಕೊಡ್ತೀನಿ. ವಿನ್ ಆಗಿದ್ದು ನಾನು ಬಿಟ್ಕೊಟ್ಟಿದ್ದೀನಿ ಅಷ್ಟೇ. ಓಕೆ, ಓಕೆ, ಗಿಫ್ಟ್ ಕೊಟ್ಟಿರೋದಕ್ಕೆ. ಓಕೆ, ಎಲ್ಲ ಮೆಡಲ್. Okay, group photo.
ಹಾಂ, ಹೌದು. ಇಲ್ಲ ನೋಡಿ, ಇಲ್ಲ ನೋಡಿ.
ಇಲ್ಲಿ ನೋಡಿ ಬೇಗ. ಓಕೆ, ಫಸ್ಟ್ ಪ್ರೈಸ್ ಏನೋ ಬಂತು. ಸೆಕೆಂಡ್ ಪ್ರೈಸ್ ನಾನ್ ಫಸ್ಟ್ ಬಿಟ್ಕೊಟ್ಟಿದ್ದೀನಿ ಅಷ್ಟೇ. ಅನೌನ್ಸ್ ಮಾಡೋ ಯಾರ್ಯಾರು ಅಂತ. ಬಂದ್ರ ನಮ್ ಟೀಮ್ ಬಂದ್ರ ಬಿಟ್ಕೊಟ್ಟಿದೀವಿ ಅಷ್ಟೇ. ಇದಾಗ್ಲಿ, ನಾನೇ ಗೆದ್ದು ತಗೊಂಡ್ರೆ ಹೆಂಗಿರುತ್ತೆ ಅಲ್ವಾ? ವಾ, ನಾನು ಬಿಟ್ಟು ಹಾಕೋರು. Thank you so much, thank you so much. ಇನ್ನೊಬ್ರು ಯಾರು ಬಂದಿಲ್ಲ? ಯಾರು? ಪೂರ್ಣಿಮಾ ಇಲ್ಲಿ. ನೆಕ್ಸ್ಟ್ ಯಾರು? ನಾವು ಐದು ಜನ ಇದ್ವಿ. ಇವಳು ಏ ಯಾಕೋ ಅವಳ ಹೆಸರೇನದು? ಇದು ಕಂದ ರೇಖಾ, ನೀನ್ ಇದೆಯಾ ತಾನೆ?
ರೇಖಾ, ರೇಖಾ ಬನ್ನಿ.
ಕಬಡ್ಡಿ ಊಟ ಮಾಡಿ ಮನೆ ಮಲ್ಕೊಂಡ್ಯಾ? ಏ ನಾವು ಫಸ್ಟ್ ಪ್ರೈಸ್ ಇರೋರು ನಿಂತ್ಕೊಂಡ್ರೆ ಬಾ ಬೇಗ, ಅವಳಿಗೂ ಮೆಡಲ್ ಹಾಕಿ. ಇವ್ರಿಗೆಲ್ಲ ಸೆಲೆಬ್ರೇಷನ್ ಮಾಡಕ್ ಗೊತ್ತಿಲ್ಲ. ಒರ್ರೇ, ನಮಗೆ ಫಸ್ಟ್ ಪ್ರೈಸ್. ಓಕೆ, ಇಷ್ಟೆಲ್ಲ ಆಯ್ತಲ್ವಾ? ಗೇಮ್ಸ್ ಎಲ್ಲ ಆಯ್ತು. ಓಕೆ, ಇದು ಖುಷಿಗೆ ಆಡ್ಸಿದ್ದು. ಇದು ಈಗ ಕೊಡ್ತಾ ಇರೋದು ತುಂಬಾ ಇಂಪಾರ್ಟೆಂಟ್. ನೇಮ್ಗಳು ಕೊಡ್ಕದ ಏನಪ್ಪಾ ಅಂತಂದ್ರೆ, ನಾನು ಹೇಳಿದ್ದೆ ಕ್ರಿಯೇಟಿವಿಟಿ ರೌಂಡ್ ಇರುತ್ತೆ ಅಂತ.
ನಿತ್ಯ.
ಕ್ರಿಯೇಟಿವಿಟಿ ರೌಂಡ್ ಇರುತ್ತೆ. ಒಂದೇ ಒಂದ್ ನಿಮಿಷ ಕಟ್ಟ ಗ್ರೂಪ್. ಇದೆಲ್ಲ ನಾನು ಯೂಟ್ಯೂಬ್ ಅಲ್ಲಿ ಅನೌನ್ಸ್ ಮಾಡ್ತೀನಿ. ಏನು ಫಸ್ಟ್ ಪ್ರೈಸ್ ಗೋಲ್ಡ್ ಅವೆಲ್ಲ ಹಾಕೊಂಡಿರ್ಬೇಕಲ್ವಾ? ಹಾಕೋ. ಓಕೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೆಲ್ಲ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ, ಆಮೇಲೆ ಫೋಟೋಸ್ ಕಳಿಸ್ಕೊಡ್ತೀನಿ. ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ, ಯಾವ್ದಲ್ಲಿ ಸ್ಟಾರ್ಟಿಂಗ್ ಬೇಸಿಕ್ ಕ್ಲಾಸ್ ಅಲ್ಲಿ ಇನ್ನು ಫುಲ್ ಡಿಸೈನ್ ಕಂಪ್ಲೀಟ್ ಆಗಿರ್ಲಿಲ್ಲ, ಆ ಟೈಮಲ್ಲಿ ಕೊಟ್ಟಾಗ ಮಾಡಿರೋದು ಇದು. ತುಂಬಾ ಚೆನ್ನಾಗಿ ಬಂದಿದೆ, ವೆರಿ ಗುಡ್. ಸೆಕೆಂಡ್ ಪ್ರೈಸ್ ಯಾರಪ್ಪ ಅಂತಂದ್ರೆ, ಆನ್ಲೈನ್ ರಾತ್ರಿ ಎಲ್ಲ ನಿದ್ಗೆಟ್ಕೊಂಡು ಯಜಮಾನ್ರಿಗೂ ತೊಂದರೆ ಕೊಟ್ಕೊಂಡು ವಿನ್ ಆಗಿರೋದು ನಮ್ಮ ರಂಜಿತಾ ಮೇಡಮ್. ಯಾವ್ದು ಅನೌನ್ಸ್ ಮಾಡ್ತೀರಾ ಮೇಡಮ್? ಜಗಳನೇ ಮಾಡ್ತಾ ಇದ್ಲು. ಓಕೆ ರಂಜು, ಖಂಡಿತ ಇದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ. ಸುಮ್ನೆ ಅಲ್ಲ ಇದು ಬಂದು ತಗೊಳ್ಳೋದು ಎಲ್ರಿಗೂ ಅಲ್ವಾ? ಇಲ್ಲಿ ಬಂದು ತಗೊಂತಾ ಇದಾರೆ ಅಂದ್ರೆ ತಮಾಷೆ ಮಾತಲ್ಲ. ಎಷ್ಟು ಜನ ಆನ್ಲೈನ್ ಆರಿ ವರ್ಕ್ ಅಲ್ಲಿ ಆನ್ಲೈನ್ ಅಲ್ಲಿ ಕಲಿತಿರೋದು, ಲೈವ್ ಕ್ಲಾಸ್ ಇರೋದು ಕಮ್ಮಿ ಅಂದ್ರೆ ಮೂವತ್ತರಿಂದ ಮೂವತ್ತೈದು ಜನ ಕಲಿತಾ ಇದಾರೆ. ಅದ್ರಲ್ಲಿ ಫಸ್ಟ್ ಸೆಕೆಂಡ್ ತಗೊಂಡ್ ತಗೊಳ್ಳೋದಿದೆಯಲ್ಲ, really really great, very good. <laughs> Okay, next design class, fashion design course ಅಪ್ಪ. ಇದ್ರಲ್ಲಿ ಕ್ರಿಯೇಟಿವಿಟಿ ರೌಂಡ್ ಅಂತ ಕೊಟ್ಟೆ ಕಣ್ರಮ್ಮ. ಕೊಟ್ಟೆ ಅಂದ್ರೆ ಹೊಲಿತಾರೆ ಹೊಲಿತಾರೆ ಹೊಲಿತಾರೆ. ಲೈವ್ ಕ್ಲಾಸ್ ಒಂದ ಎರಡ ಎಷ್ಟು ಹೊಲಿಯೋದು? ಇಬ್ರು ಇಲ್ಲೇ ಕೂತಾರೆ. ನನಗ ನನಗ ಎಲ್ಲೂ ಬಿಟ್ಕೊಟ್ಟಿಲ್ಲ.
ತುಂಬಾ ಚೆನ್ನಾಗಿ ಕ್ಯಾಮ್ರಾ ಆನ್ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟ್.
ದಿವ್ಯಾ, ನವ್ಯ.
ಯಾಕೆಂದ್ರೆ ನಾನ್ ಹೇಳ್ಕೊಟ್ಟಿದ್ದು ಮಾಡೋದು ಅಷ್ಟು ಸ- ಮಾಡ್ತಾರೆ, ಕಾಮನ್ ಎಲ್ಲ ಸ್ಟೂಡೆಂಟ್ಸ್ ಮಾಡ್ತಾರೆ. ಅದ್ರಲ್ಲಿ the best ಆಗ್ಬೇಕು ಅಂದ್ರೆ ಕ್ರಿಯೇಟಿವಿಟಿ, ಅದು ಅವರವರ ಕ್ರಿಯೇಟಿವಿಟಿ ರೌಂಡಿಗೆ ಬಿಟ್ಟಿದ್ದು. ಅದ್ರಲ್ಲಿ ಫಸ್ಟ್ ಪ್ರೈಸ್ ಬಂದು ಬಂದು ಫಸ್ಟ್ ಪ್ರೈಸ್ ಬಂದು ನವ್ಯ.
ನವ್ಯ.
ಖಂಡಿತವಾಗ್ಲೂ ಖುಷಿ ಆಗತ್ತೆ. ಒಂದ ಎರಡ ಮಾಡಿರೋದು, ಎಷ್ಟು ಕ್ರಿಯೇಟಿವಿಟಿ ಮಾಡಿದಾಳೆ ಅಂದ್ರೆ ಅದು ಸ್ಟಾರ್ಟಿಂಗ್ ಫಿಫ್ಟೀನ್ ಡೇಸ್ ಇಂದಲೇ ಶುರು ಹಚ್ಕೊಂಡು ಕ್ರಿಯೇಟಿವಿಟಿ ಮಾಡಕ್ಕೆ ಬಹಳ ಖುಷಿ ಆಗತ್ತೆ. ಖುಷಿಗೆ ಮಾತೇ ಬರ್ತಾ ಇಲ್ಲ, ಬಾಯ್ ತುಂಬಾ. ಓಕೆ, ಫಸ್ಟ್ ಪ್ರೈಸ್ ಬಂತು ಕ್ರಿಯೇಟಿವಿಟಿ ರೌಂಡ್. ಆದ್ರೂ ನಾನು ಖುಷಿ ಆಗತ್ತೆ ಇವಳ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಬಂದು ಇಷ್ಟೆಲ್ಲ ಮಾಡೋದಿದೆಯಲ್ಲ, ಲೈವಲ್ಲಿ ಎಷ್ಟು ಜನ ಕಲ್ತಿದಾರೋ ಅದ್ರಲ್ಲಿ the best ಅಂತ ಒಂದು ಎರಡು ಥರ್ಡ್ ಪ್ರೈಸ್ ತಗೊಳ್ಳೋದಿದೆಯಲ್ಲ, ತಮಾಷೆ ಮಾತಲ್ಲ. ಇಲ್ಲಿ ಬರ್ಲೇ ಇರೋರು ತುಂಬಾ ಜನ ಇದ್ದಾರೆ, ಅದನ್ನ ನಾನು ವಿಡಿಯೋಗಳು ಮಾಡಾಕಿಲ್ಲ, ಕಾರಣ ಅವ್ರು ಕ್ಯಾಮ್ರಾ ಮುಂದೆ ಬರಕ್ ಇಷ್ಟ ಇಲ್ಲ ಅನ್ನೋರ್ಗೆ ಮಾತ್ರ ನಾನು ವಿಡಿಯೋ ಮಾಡಿಲ್ಲ. ಇವ್ ಪರವಾಗಿಲ್ಲ ಮ್ಯಾಮ್ ಬರ್ತೀನಿ ಅನ್ನೋರ್ಗೆ ಫಸ್ಟು ಸೆಕೆಂಡ್ ಥರ್ಡ್ ಪ್ರೈಸ್ ಕೊಡ್ತಾ ಇದ್ದೀನಿ. ಅದ್ರಲ್ಲಿ the best first prize ಇವಳಿಗೆ ಸಿಗ್ತಾ ಇದೆ. ಓಕೆ, ಸೆಕೆಂಡ್ ಪ್ರೈಸ್ ಯಾರು? ದಿವ್ಯಾ.
ದಿವ್ಯಾ.
ಓಕೆ, ದಿವ್ಯಾ ಈ ಬ್ಯಾಚ್ ಅಲ್ಲಿ ಸೆಕೆಂಡ್ ಪ್ರೈಸ್ ಬಂದಿದೆ. ಓಕೆ, ಖುಷಿ ಆಯ್ತಾ ಕಂದ? ನೀನೇ ಒಂದಿರ ಮೂರ್ ಬೇರೆ ಹಾಕೊಂಡ್ ಬಂದ್ಬಿಟ್ಟಿದ್ಯಾ ಕ್ರಿಯೇಟಿವಿಟಿ ಮಾಡ್ಕೊಂಡು. ಓಕೆ, ಇವ್ರಿಗೆ ಸೆಕೆಂಡ್ ಪ್ರೈಸ್ ಬಂದಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈವ್ ಅಲ್ಲೂ ಕೂಡ ನೀವು ವಿಡಿಯೋಗಳು ನೋಡಿರ್ತೀರಾ, ತುಂಬಾ ಚೆನ್ನಾಗಿ ಬಂದಿದೆ. Very good. ಹಾ, ಆಯ್ತು ಆಯ್ತು. ಓಕೆ, ಕುಚ್ ಕ್ಲಾಸ್ ಅಲ್ಲಿ ಬಂದೆ ಬಂದೆ ಒಂಚೂರು ಮುಗಿಸ್ಬಿಡ್ತೀನಿ. ಕುಚ್ ಯಾರು? ನೀಲಮ್ಮ. ನೀಲಮ್ಮ ಅವ್ರು ಇದಾರಾ? ಫಸ್ಟ್ ಪ್ರೈಸ್ ಅಪ್ಪ ಇವ್ರಿಗೆ, ನೀಲಮ್ಮ ಅವ್ರಿಗೆ ಕುಚ್ ಕ್ಲಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೈವ್ ಅಲ್ಲೂ ಕೂಡ ಚಿಕ್ಕ ಮಕ್ಳು ಇಟ್ಕೊಂಡು ಮಾಡೋದು ತುಂಬಾನೇ ಕಷ್ಟ, ಅದ್ರಲ್ಲಿ ಮಾಡಿದರೆ ತುಂಬಾ ಖುಷಿ ಆಗುತ್ತೆ. ಈ ಮೆಡಲ್ ಅವ್ರಿಬ್ರಿಗೂ ಸೇರಿಸಿ ಅಮ್ಮ ಮಕ್ಳಿಗೆ ಹಾಕ್ಕೊಡ್ತೀನಿ. ಅದು ಸುಮ್ನೆ ಸಮಾಧಾನ ಕುತ್ಕೊಂಡ್ರೆ ತಾನೆ ಯಾಕಂದ್ರೆ ನೀನ್ ಇನ್ನು ಎಷ್ಟು ಮಾರ್ಕ್ ಜಾಸ್ತಿ ತಗೊಂಡ್ಬರ್ಬೇಕು ಕಣಲ್ಲ. Love you. Okay okay ಕಂದ. ಉಮಾ ನೀನ್ ಬಾರೆ, ನಿಂತ್ಕೋ ಬಾ. ಫೋಟೋ ಓಕೆ, ಸೆಕೆಂಡ್ ಪ್ರೈಸ್ ಬಂದು ಯಾವುದು? ಸೆಕೆಂಡ್ ಪ್ರೈಸ್ ಯಾರಪ್ಪ? ಸುಮಿತ್ರಾ. ಸುಮಿತ್ರಾ ಸೆಕೆಂಡ್ ಪ್ರೈಸ್ ಅವ್ರಿಗೆ ಖಂಡಿತವಾಗ್ಲೂ ನಾನು ಅವ್ರ ಇದ್ರ ಜೊತೆ ಕಳಿಸ್ಕೊಡ್ತೀನಿ. ಓಕೆ, ನೆಕ್ಸ್ಟ್ ಆರಿ ವರ್ಕ್ ಆಯ್ತಲ್ಲ, ಆರಿ ವರ್ಕ್ ಆಯ್ತು. ಇನ್ ಯಾವ್ದಾರ ಬಿಟ್ಟಿದ್ದೀನಾ? ಬ್ಲೌಸು ಆನ್ಲೈನ್ ಕ್ಲಾಸ್ ಅವ್ರಿಗಿದೆ, ಅದನ್ನ ನಾನು ಇನ್ನೂ ಸರ್ಚ್ ಮಾಡಿಲ್ಲ. ತುಂಬಾ ಜನ ನೋಡ್ಬೇಡ, ಆನ್ಲೈನ್ ಆಗಿದೆ. ಅದ್ರಲ್ಲಿ ಒಂದು ಮಾತ್ರ ತುಂಬಾ ಚೆನ್ನಾಗಿ ಬಂದಿದ್ದು, ಬೇಗಮಿಗೆ ಬರುತ್ತೆ ಫಸ್ಟ್ ಪ್ರೈಸು.
ಕೊಡಿ. ಅಕ್ಷತಾ ಇದೆಯೇನಮ್ಮ? ಬೈಲಿ. ಏನು ಇದು ಬೇಗಮ್ ಅವ್ರಿಗೆ ತುಂಬಾ ಬ್ಲೌಸ್ಗಳನ್ನ ಹೊಲ್ದು ಹಾಕಿದ್ದಾರೆ. ಎಲ್ಲಾ ಡಿಸೈನ್ ಪಾಪ ಫುಲ್ ಕಂಪ್ಲೀಟ್ ಮಾಡಕ್ಕಾಗಲ್ಲ ಅಂತ ಬರೀ ಬ್ಯಾಕಿಗೆ ಬ್ಯಾಕ್ ಡಿಸೈನ್ಗಳನ್ನ ಮಾಡಿ ಹಾಕಿದ್ದಾರೆ. ಬೇಗಮ್ ನಿಮ್ಗೆ ಇದು. ಓಕೆ, ಸೆಕೆಂಡ್ ಪ್ರೈಸು ಮತ್ತೆ ಥರ್ಡ್ ಪ್ರೈಸ್ ಇನ್ನೂ ಅನೌನ್ಸ್ ಮಾಡ್ತೀನಿ. ನನ್ಗೆ ನೈಟ್ ಹಾಕಿದ್ದಾರೆ, ನಿನ್ನೆ ಹಾಕಿದ್ದಾರೆ. ಅದು ನೋಡಕ್ಕೆ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಅದು ಪೆಂಡಿಂಗ್ ಇಟ್ಟಿದ್ದೀನಿ. ಆನ್ಲೈನ್ ಅಲ್ಲಿ ನಿಮ್ದೇ ಆದ ಒಂದು ವಿಡಿಯೋ ಮಾಡ್ಕೊಂಡು ಹಾಕ್ತೀನಿ ಆನ್ಲೈನ್ ಅಲ್ಲಿ. ಮತ್ತೆ ಇದು ಬಂದು ನಾನು ಅಕ್ಷತಂಗೆ ಖಂಡಿತ ಮೆಡಲ್ ಕೊಡಬೇಕು. ಬಾ ಅಕ್ಷತಾ, ಸೆಕೆಂಡ್ ಪ್ರೈಸು ಏನಕ್ಕೆ ಅಂದ್ರೆ ಇದು ತುಂಬಾ ಚೆನ್ನಾಗಿದೆ ಅಂತಲ್ಲ, ಅವಳಿಗೆ ಅದು ಜಾಸ್ತಿ ತುಂಬಾ ಚೆನ್ನಾಗ್ ಅಂದ್ರೆ ತುಂಬಾ ಚೆನ್ನಾಗಿದೆ. ಅವ್ರಿಗಿನ್ನ ನಾವು ಚೆನ್ನಾಗಿ ಮಾಡಿದ್ವಲ್ಲ ಮ್ಯಾಮ್ ಅಂತ ನೀವು ಆ ಫೋಟೋ ನೋಡಿದಾಗ ಅನ್ಬೋದು. ಹೌದು ಮಾಡಿದೀರಾ, ಆದ್ರೆ ಇವಳಿಗೆ ಈ ಮೆಡಲ್ಲು ನಿಜವಾಗ್ಲೂ ಕೊಡ್ಲೇಬೇಕು. ಏನೂ ಗೊತ್ತಿಲ್ದವ್ರು ಗೊತ್ತಿರೋರು ಹೊಲಿಯೋದೇನ್ ಹೆಚ್ಚಲ್ಲ, ಗೊತ್ತಿಲ್ದವ್ರು ಮಾಡೋದಿದೆಯಲ್ಲ, ಅದಕ್ಕೆ ನಾನು ಇವಳಿಗೆ ಸೆಕೆಂಡ್ ಪ್ರೈಸ್ ಕೊಡ್ತಾ ಇದ್ದೀನಿ. ಖುಷಿ ಆಯ್ತು? ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಆಯ್ತು.
ಅವ್ರಿಗೆ ಹೊಸ ಸಿಸರ್ ಬೇಕಂತೆ, ಕೊಡ್ತಾರೆ, ಇದ್ರೆ ಕೊಡು.
ಓಕೆ, ಇನ್ಯಾರನ್ನಾರ ಬಿಟ್ಟಿದ್ದೀನಿ ಅಂದ್ರಮ್ಮ, ನೆನ್ಪಿದ್ಯಾ?
ಇಲ್ಲಿ ಕೊಡ್ತಾರೆ, ಹೇಳಿದ್ರೆ
ಒಂದು ಸ್ಕ್ರೂ ಕೊಡಿ. ಓಕೆ, ನೋಡ್ಕೊಂಡ್ ಬಂದ್ರ ಯಾವ ರೀತಿ ಆಟ ಆಡ್ಸಿದ್ವಿ. ಅದಾದ್ಮೇಲೆ ಗಿಫ್ಟ್ ಎಲ್ಲ ತಗೊಂಡ್ ಹೋಗಿದ್ದಾರೆ. ಏನ್ ಗಿಫ್ಟ್ ಕೊಟ್ಟಿದ್ವಿ? ಮೆಡಲ್ ಕೊಟ್ಟಿದ್ವಿ. First prize, second prize, third prize ನ ಮೆಡಲ್ಗಳು ಕೊಟ್ಟಿದ್ವಿ. ಎಲ್ರು ಖುಷಿ ಖುಷಿಯಾಗಿ ಹಾಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಅವ್ರ ಊರ್ ಸೇರ್ಕೊಂಡ್ರು. ಆಮೇಲೆ ಮನೆಗಳು ಸೇರ್ಕೊಂಡ್ರು ಇಲ್ಲೇ ಅವರು. ಓಕೆ, ಅದೆಲ್ಲ ನಿಮ್ಗೂ ನೋಡಿರ್ತೀರಾ. ನಾವು ಚೈಲ್ಡ್ಹುಡ್ ಅಲ್ಲೆಲ್ಲ ಆಡಿದ್ವಿ ಮ್ಯಾಮ್, ಇವಾಗ ನೆನಪಾಗ್ತಾ ಇದೆ ಅಂತಿದ್ದೀರಾ. ಎಸ್, ನಾವು ನೆನ್ಪು ಮಾಡ್ಕೋಬೇಕು ಹಳೇದೆಲ್ಲ. ಅದಕ್ಕೋಸ್ಕರನೇ ಕಬಡ್ಡಿ ಕೂಡ ಆಡ್ಸಿದ್ವಿ. ಅದು ಅದ್ರಲ್ಲೂ ಕೂಡ ವಿನ್ ಆಗಿದ್ವಿ. ವಿನ್ ಆಗಿರೋದೆಲ್ಲ ಫೋಟೋಸ್ ಹಾಕಿದ್ವಿ. ಎಲ್ರಿಗೂ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಓಕೆ, ನಾಳೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಇರುತ್ತೆ, ಮಿಸ್ ಮಾಡಬೇಡಿ. ಎಲ್ಲ ಮುಗೀತಲ್ಲ, ಮತ್ತೇನಿದೆ ಮ್ಯಾಮ್ ಅಂತೀರಾ? ಸರ್ಪ್ರೈಸ್. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಡಪಡ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.